ಅದರಿಂದ ಪೇಪರ್ ಎಲ್ಲಿ?
ಇವತ್ತೊಂದು ದಿವಸ ಮುಳಬಾಗಿಲು ತಾಲೂಕಿನ ಮುದ್ದು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ತಾಲೂಕಿನ ಎಲ್ಲ ಕಲಾವಿದರ ಸಂಘದಿಂದ ಭಜನೆಗೆ ಬಂದಿದೆ. ಭಜನೆ ಏನಪ್ಪ ಅಂದರೆ, ಇವತ್ತೊಂದು ದಿವಸ ಕೋಲಾರ ಜಿಲ್ಲೆಯ ಕಲಾವಿದರ ಸಂಘದ ಅಧ್ಯಕ್ಷರಾದಂಥ ವೆಂಕಟೇಶಪ್ಪನವರು ನಾವು ಆಹ್ವಾನ ಮಾಡ್ಕೊಂಡಿದ್ವಿ. ಯಾಕಂದರೆ ಒಂದು 2 ವರ್ಷದಿಂದ ನಾವು ಭಜನೆ ಮಾಡ್ಕೊಂಡಿದ್ದೀವಿ, ಮಾಡ್ತಾ ಇದ್ದೀವಿ. ಇದಕ್ಕೆ ಪ್ರೋಗ್ರಾಮ್ನ ಸರಿಯಾಗಿ ಸಿಗ್ತಾ ಇಲ್ಲ. ನಾವು ಡಿಸ್ಟಿಕ್ ಲೆವೆಲ್ ಮಾಡಬೇಕು, ಆಮೇಲೆ ಸ್ಟೇಟ್ ಲೆವೆಲ್ಗೆ ಹೋಗಬೇಕು, ನಾವು ಕಲಾವಿದರಲ್ಲಿ ಗುರುತಿಸ್ಬೇಕಂತ ನಮ್ಮ ಅಧ್ಯಕ್ಷರು ಪದೇ ಪದೇ ಬೇಡ್ಕೊಂಡು ಇವತ್ತು ಆಹ್ವಾನ ಮಾಡಿದ್ವಿ. ಅದೇ ಪರವಾಗಿ ನಾವು ಇವತ್ತಿನ ದಿವಸ ಆಂಜನೇಯ ಸ್ವಾಮಿ ದೇವಸ್ಥಾನ ಕಾರ್ತಿಕ ಮಾಸದ ಎರಡನೇ ಮಂಗಳವಾರ ಆದ್ದರಿಂದ ವಿಶೇಷವಾಗಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇವತ್ತು ಹುಟ್ಟಿದ ದಿವಸ ಅಂತ ನಮಗೆ ಅವ್ರ ದೇವ್ರ ಮೇಲೆ ನಂಬಿಕೆ ಮಾಡಿಕೊಂಡು ಈ ಕಲಾ ಸಂಘದಿಂದ ಮುಂದಕ್ಕೆ ಹೋಗಬೇಕು, ಮುಂದೆ ಆಶೀರ್ವಾದ ಮಾಡ್ತಾರೆ ಅಂತ ನಾವು ನಂಬಿ ಎಲ್ಲನೂ ಜಿಲ್ಲಾ ಅಧ್ಯಕ್ಷರು, ಜಿಲ್ಲಾ ಕಾರ್ಯದರ್ಶಿಗಳು, ಜಿಲ್ಲೆಯಿಂದ ಸಹಕಾರಿಗಳು ಎಲ್ಲರೂ ಆಹ್ವಾನ ಮಾಡಿಕೊಂಡು ನಾವು ಕಲಾವಿದರಿಂದ ಮುಳುಬಾಗಿಲು ಅಧ್ಯಕ್ಷರು ನಾರಾಯಣಪ್ಪ ಅವರ ಸಮ್ಮುಖದಲ್ಲಿ ಇದೇ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರೋಗ್ರಾಮ್ ಮಾಡಿಕೊಂಡು ನಾವು ಇಲ್ಲಿಂದ ಪ್ರಯತ್ನ ಮಾಡೋಣ ಅಂತ ಎಲ್ಲ ಭಜನೆ ತಂಡಗಳನ್ನು ಕರೆಸ್ಬಿಟ್ಟು ಭಜನೆ ಮಾಡುತ್ತಾ ಅವರು ಆಹ್ವಾನ ಮಾಡಿಕೊಂಡು ಇವತ್ತು ಭಜನೆ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿವರೆಗೂ ಇಲ್ಲಿ ಸುಮಾರು ವಂಶದ ಗ್ರಾಮದ ಮಹಿಳೆಯರಂತ ಭಜನೆ ಕಲಾವಿದರು, ಬಿಸಿನಳ್ಳಿದವರು, ಭಜನೆ ಮಾಡಿ
ಫಸ್ಟ್ ಅವ್ರನ್ನ.
ಕೇರು ಪ್ರಕಾರವಾಗಿ ತಾಲೂಕಿನ ಎಲ್ಲ ಕಲಾವಿದರು, ಎಲ್ಲ ಸದಸ್ಯರು, ಎಲ್ಲ ಗಣ್ಯವ್ಯಕ್ತಿಗಳು ಬಂದು ಇಲ್ಲಿ ಭಜನೆ ಮಾಡಿಕೊಂಡು ಈ ಕಲಾವಿದ ಮುಂದಕ್ಕೆ ನಡೆಸ್ಕೊ ಹೋಗಬೇಕು, ನಮ್ಗೆ ಅನುಕೂಲ ಮಾಡಿಕೊಡ್ಬೇಕು, ಸರ್ಕಾರದಿಂದ ನಾವು ಗುರುತಿಸ್ಬೇಕಂತ ನಾವು ಪದೇ ಪದೇ ಅಧ್ಯಕ್ಷಕ್ಕೆ ಮನವಿ ಕೊಡ್ತಾ ಇದ್ದೀವಿ. ಅದೇ ಮನವಿ ಪ್ರಕಾರವಾಗಿ ನಾವೆಲ್ಲ ಅವರು ಬದ್ಧವಾಗಿರ್ತೀವಿ ಅಂತ ಭಜನೆ ಮಂಡಲದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಭಜನೆಯನ್ನು ಮಾಡುತ್ತಾ ಬರ್ತಾ ಇದ್ದೀವಿ. ಜೈ ಶ್ರೀರಾಮ್.
ಒಕ್ಕೂಟ ಗುಬ್ಬಿ ಈರಣ್ಣ, ನಮ್ಮ ವೀರೇಶ್ ಪ್ರಸಾದ್ ಅವರ ಪರವಾಗಿ ಮುಂದಿನ ನಡೆ ಏನಂತ, ಮುಂದಿನ ನಡೆಗಳೆಲ್ಲ ಆವಾಗೆ ನಾನು ಮಾತಾಡಿದ್ವಿ. ಇಲ್ಲಿ ರಾಜಕೀಯ ಜಾಸ್ತಿ ಹೆಚ್ಚಾಗಿ ಮಾತಾಡೋದು ಬೇಡ. ಹಾಗೆ ನಮ್ಮ ನಾರಾಯಣಪ್ಪನವರು ತಾಲೂಕು ಅಧ್ಯಕ್ಷರು, ಆಮೇಲೆ ಗೌರವ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ಖಜಾಂಚಿ, ಆಮೇಲೆ ನಮ್ಮ ಲಕ್ಷ್ಮಣ್ ಸರ್ ಅವರು, ಇನ್ನೊಬ್ರು ಯಾರು, PDO ಕೃಷ್ಣಪ್ಪನವರು, ಆಗ ನಮ್ಮ ಮಹಿಳಾ ಮಂಡಳಿ ಎಲ್ಲ ನಮ್ಮ ತಾಯಂದಿರು, ಅಕ್ಕಂದಿರು, ಸದಸ್ಯರು ಅವರು ನಮಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ನಮ್ಮನ್ನು ಇಲ್ಲಿ ಗಂಟ ಬರಮಾಡಿ ಈ ದೇವರ ಸನ್ನಿಧಿಯಲ್ಲಿ ನಮ್ಮನ್ನು ಒಂದು ಎರಡು ಹಾಡು ಹಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ, ನಾವು ಮಾತಾಡೋದಕ್ಕೆ ನೀವು ಎಲ್ಲರಿಗೂ.
ಈ ಥರ ನಾವು ಹೇಳಿದ್ದೀವಿ. ಇದ್ರ ಪ್ರಕಾರವಾಗಿ ಎಲ್ಲ ನಡೆಯೋಣ, ನಡೆ ನುಡಿ ಮುಂದಿನ ಹೋರಾಟ ನೀವು ಏನೇ ಭಜನೆ ಆಗಲಿ ಏನೇ ಆಗಲಿ ನಾವು ನಿಮಗೆ ಸಹಕಾರ ಕೊಡ್ತೀವಿ, ನಿಮ್ಮ ಜೊತೆಯಲ್ಲಿ ಭಾಗಿರ್ತೀವಿ. ನಮ್ಮ ಗುರುವರು ಅವರು ನಮ್ಮ ಜೊತೆಯಲ್ಲಿ ಇರ್ತಾರೆ. ಈ ಮುಂದಿನ ವಿಚಾರಗಳೆಲ್ಲ ಅವರು ಮಾತಾಡ್ತಾರೆ. ನನ್ನ ಇಲ್ಲಿ ಕರೆಸಿ ಎರಡು ಮಾತಾಡಿ ಎರಡು ಅವಕಾಶ ಮಾಡಿಕೊಟ್ಟಿದ್ದು ನಿಮಗೆಲ್ಲರಿಗೂ ಧನ್ಯವಾದ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.